ಅಲ್ಲ ಕಣೆ, ಈ ಹುಡುಗ ಎತ್ಲಾಗೋದ್ನೆ, ಕುಡಿಯಕ್ ಒಂದ್ ಚಮ್ ನೀರ್ ತಗೊಂಬರ್ಲ ಪಾಪ ಅಂದ್ರುನು ತಗೊಂಬರ್ಲಿಲ್ವಲ್ಲ ಇವ್ನು, ಎಂತವ್ನು ಇರ್ಬೇಕು ಇವನು? ಆ ಲೇ ಪಾಪ, ಪಾಪ ಲೇ ಸುನೀಲ, ಎಲ್ಲಿದ್ಯಾ ಬಾರೋ ಇಲ್ಲಿ.
ಎಲೆ ಬರ್ತಾನ್ ತಡಿಯಜ್ಜಿ, ಅದ್ಯಾಕೆ ಹಿಂಗ್ ಕೂಕಣ್ತಿದ್ಯೋ? ಇಲ್ಲ ಎಲ್ಲಾರ ಹೋಗಿರ್ಬೇಕು ಆ ಹುಡ್ಗ. ನೀನ್ ಇಷ್ಟೊತ್ತವರೆಗೂ ಕೂಕಣ್ತಿದ್ರು ಅವನು ಬಂದಿಲ್ಲ ಅಂದ್ರೆ ಇಲ್ಲ ಹೊರಗಡೆನೂ ಎಲ್ಲಾರ ಹೋಗಿರ್ಬೇಕು. ಬರ್ತಾನ್ ತಡಿ, ಅದ್ಯಾಕೆ ಹಿಂಗ್ ಆಡ್ತಿದ್ಯಾ?
ಇದೆಯಲ್ಲ ನೀನು ಹಿಂಗ್ ವಯಸ್ಕೊಂಡ್ ವಯಸ್ಕೊಂಡಿನೇನು ಅವನಿಗೆ ಉಬ್ ಮಾಡಿನೇನು ಅವನಿಗೆ ಹಾಳ್ ಮಾಡಿರತ್ತ ಅತ್ಲಾಗಿ. ಒಂದೇ ಒಂದ್ ಮಾತ್ ಕೇಳಲ್ಲ ಏನಿಲ್ಲ, ಹೇಳಿದೊಂದ್ ಕೆಲ್ಸ ಮಾಡಲ್ಲ ಏನಿಲ್ಲ, ಬರೀ ತಿರುಗ್ ಮಾತಾಡಕ್ ಕಲ್ತಾನೆ.
ಆಗ್ತದೆ ಹಿಂಗ್ ಕೂಕಣ್ತಿದ್ಯಾ? ಆಹಾ, ಒಂದ್ ರೀತಿ ನಿಧಾನ ಕೂಕಣಕ್ ಆಗಲ್ವಾ ನಿಂಗೆ? ಏನ್ ಕಿರ್ಚಾಡ್ತೈತ್ ಹಂಗೆ ನಿನ್ನೆ? ಅಕ್ಕಪಕ್ಕದ ಮನೇಲೆಲ್ಲ ಕೇಳ್ಬೇಕಪ್ಪ ನೀನ್ ಕಿರ್ಚಾಡ್ತಿರೋದು. ಆ ನೋಡಜಿ, ಈ ತಾತ ಹೆಂಗ್ ಕೂಕಣುತ್ತೆ. ಇರ್ಲಿ ಹೋಗಪ್ಪ, ನೀರ್ ಕೊಡು, ನೀನೇನ್ ಬೇಜಾರ್ ಮಾಡ್ಕೋಬೇಡ. ನಿನ್ ತಾತಂದು ಯಾವಾಗ್ಲೂ ಇದ್ದಿದ್ದೆ, ಹೋಗು, ನೀನೇನ್ ತಲೆ ಕೆಡಿಸ್ಕೋಬೇಡ.
ಕಣ್ಲ ಪಾಪ, ನಿನಗೆ ಎಷ್ಟಲ್ಲಿ ನಾವು ಕೂಕಣದು? ಆ ಬಾಯಿ ಎರ್ಸತ್ ಕಡ್ಲ, ನೀರ್ ತಗೊಂಬರ್ಲ ಒಂದ್ ಚೊಮ್ ನೀರ್ ಕುಡಿಬೇಕು ಅಂತ ಹೇಳಿ ಅರ್ಧ ಗಂಟೆ ಮೇಲಾಯ್ತು, ಇವಾಗ ತಗೊಂಬರ್ತಿದ್ಯಲ್ಲೋ. ಅದ್ರಲ್ಲೂ ಇಪ್ಪತ್ನಾಲ್ಕು ಸಲ ಕೂಕಬೇಕು ನಿನಗೆ. ಪಾಪ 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 ಅನ್ಕೊಂಡ್ ಕೂಗಿರೆ ಆಮೇಲೆ ಬರ್ತೀಯ. ಅಲ್ಲಿವರೆಗೂ ಎಲ್ಲ ಹೋಗಿದೆ ಇಷ್ಟೊತ್ತು? ಆ
ಯಾಕ್ ತಾತ ಹಿಂಗ್ ಆಡ್ತಿದ್ಯಾ? ಯಾಕೆ ಏನಾಯ್ತು? ನೋಡಜಿ ಈ ತಾತ ಹೆಂಗ್ ಬೈತೈತೆ ಅಂತ. ಈ ತಾತನ ಮುಂದೆ ಒಂಚೂರ್ ಕಣ್ಣಿಗ್ ಬೀಳೋದ್ ತಡ ಕಣಜಿ, ನಾನು ಯಾವಾಗ್ಲೂ ನನ್ನ ಬೈತಿರುತ್ತೆ. ತಾತೋಯ್, ನಾನು ಎಲ್ಲೋಗಿದ್ದೆ ಗೊತ್ತಾ? ಆ, ಹುಚ್ಚೆ ಒಯ್ಯಕ್ ಅರ್ಜೆಂಟ್ ಆಗಿತ್ತು, ಹುಚ್ಚೆ ಒಯ್ದ್ ಬಂದು ಅದಾದ್ಮೇಲೆ ನೀನ್ ಜ್ಯೂಸ್ ತಗೊಂಬಂದ್ ಕೊಟ್ಟಿದ್ದೆ ನೋಡು. ಆ ಜ್ಯೂಸ್ ನಾ ಕುಡಿತಾ ಕುಂತಿದ್ದೆ ಕಣ್ ತಾತವ್. ನಿನ್ಗೂ ತಗೊಂಬರ್ಲ? ಆ ಫ್ರಿಡ್ಜಲ್ಲಿ ಇಟ್ಟಿದ್ದೀನಿ, ತಣ್ಣಗೈತೆ, ಕುಡಿದ್ಬಿಟ್ರೆ ಆಯ್ತು, ಹೊಟ್ಟೆ ಪೂರಾ ತಣ್ಣಗಾಗುತ್ತೆ. ತಗೊಂಬಂದ್ ಕೊಡ್ಲಾ ನಿನ್ಗೂ? ನಾನು ನೀನು ಕುಡಿತೀಯಾ?
ಕಣಪ್ಪ, ನನ್ಗೇನು ಬೇಡ ಕಣೋ, ನೀನ್ ಜ್ಯೂಸು ಬೇಡ ಏನು ಬೇಡ, ನೀನೇ ಕುಡ್ಕೊಂಬಿಡು. ಅದ್ರಲ್ಲೂ ಆ ಫ್ರಿಡ್ಜಲ್ಲಿ ಎಂತದಾರ ಇಟ್ಟಿರೋದು ತಗೊಂಬಂದ್ ಏನಾದ್ರು ಕೊಟ್ಬಿಟ್ರೆ ಬಾಯಲ್ಲಿ ಹಾಕಿರೆ ಆಯ್ತು, ನನ್ ಅಲ್ಲೆಲ್ಲ ಹಂಗೆ ಜುಮ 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 ಅಂದ್ಬಿಡ್ತವೆ. ಬೇಡ ಕಣಪ್ಪ. ಅದ್ ಸರಿ, ಆ, ನೀನ್ ಜ್ಯೂಸ್ ಕುಡ್ದಲ್ಲ, ಆ ಉಚ್ಚೆ ಒಯ್ದ್ ಬಂದಾದ್ಮೇಲೆ ಕೈ ತೊಳ್ಕೊಂಡ್ ಕುಡ್ದ ಹಂಗೇನೇನೆ ಕುಡ್ದ? ಆ
ಓ, ಈ ತಾತ ನೋಡಜಿ ಹೆಂಗ್ ಆಡ್ಕಣುತ್ತೆ ನನ್ಗೆ. ತಾತೋಯ್, ನಾನು ಶೌಚಾಲಯಕ್ಕೆ ಹೋಗ್ ಬಂದಾದ್ಮೇಲೆ ಕೈ ತೊಳ್ಕೊಂಡೆ ನನಗೆ ಏನಾದ್ರೂ ಮುಟ್ಟೋದು ಗೊತ್ತಾ ನಿನ್ಗೆ? ನಮ್ ಸ್ಕೂಲ್ನಲ್ಲಿ ಮೇಷ್ಟೆಲ್ಲ ಹೇಳ್ಕೊಟ್ಟಿದ್ದಾರೆ, ಶೌಚಾಲಯಕ್ಕೆಲ್ಲ ಹೋಗ್ ಬಂದಾದ್ಮೇಲೆ ಸೋಪ್ ಹಾಕೊಂಡ್ ಕೈ ತೊಳ್ಕೊಂಡ್ ಬಂದಾದ್ಮೇಲೆ ನಾನು ಏನಾದ್ರೂ ಮುಟ್ಟೋದು, ಅಲ್ಲಿವರೆಗೂ ಏನು ಮುಟ್ಟಲ್ಲ, ನಿನಗ್ ಗೊತ್ತಾ? ಆಹ್ ನೋಡಜಿ ಈ ತಾತ ಹೆಂಗ್ ಆಡ್ಕಣುತ್ತಂತ.
ಏನಪ್ಪ, ಅಬಾ ಬಾ ಬಾ ಬಾ, ಇಂಥ ಒಳ್ಳೆ ಬುದ್ಧಿ ಅದ್ ಯಾವಾಗಿಂದ ಬಂತು ಏನೋ ಆ ಭಗವಂತಂಗೆ ಗೊತ್ತಪ್ಪ. ತಗೊಂಬ ಇಲ್ಲಿ ಮೊದ್ಲು ನೀರ್ ಕುಡಿಯೋಣ, ಬಾಯಿ ಹರ್ಸೈತೆ, ಆಮೇಲೆ ನೀನ್ ಮಾತಾಡುವಂತೆ. ತಗೊಂಬ ಇಲ್ಲಿ ಮೊದ್ಲು. ಅಲ್ಲ ಕಣೆ, ಅದೆಷ್ಟೊತ್ತಿಂದ ಕಟ್ ಮಾಡ್ಕೊಂಡ್ ಕುಂತೀಯ? ಆ ಬಿರ್ಬಿರ್ನೆ ಕಟ್ ಮಾಡೋದಲ್ವೇನೆ, ಕರೆಂಟ್ ಗಿರೆಂಟ್ ಹೋದಾತು ಮತ್ತೆ.
ಹ್ಞೂ ಹ್ಞೂ ಮಾಡ್ತಿದೀನಿ ಸುಮ್ನಿರು. ಅದ್ ಯಾಕೆ ಹಿಂಗ್ ರೇಗಾಡ್ತಿದ್ಯಾ ನೀನು? ಆ ಹುಡುಗ ಆಯ್ತು, ಇವಾಗ ನನ್ ಮೇಲೆ ರೇಗಾಡು ನೀನು. ಸುಮ್ನೆ ನಿನ್ ಕೆಲ್ಸ ಏನಾಯ್ತು ಅದ್ ಮಾಡು. ನೀರ್ ಕುಡಿತಿದ್ಯೇನೋ ಕುಡಿ ಸುಮ್ನೆ ನೀನು. ಅದ್ ಯಾಕೆ ಹಿಂಗ್ ಆಡ್ತಿದ್ಯಾ ಏನಪ್ಪ ಅತ್ಲಗಿ? ಕಣಜಿ, ಈ ತಾತಂಗ್ ಇನ್ನೊಂಚೂರು ಬೈಯಜ್ಜಿ. ಆಹಾ, ಈಗ ತಾತನ್ ಕಣ್ಣಿಗ್ ನಾವ್ ಬೀಳತ್ತಡ ಕಣಜಿ. ಇಲ್ಲ ನಿನಗ್ ಬೈತಿರುತ್ತೆ, ಇಲ್ಲ ನನಗ್ ಬೈಯುತ್ತೆ ಯಾವಾಗ್ಲೂನು. ಆಹಾ, ಯಾಕ ನಮ್ ಇಬ್ರಿಗೂನು ಈ ತಾತ ಸದರ ಮಾಡ್ಕೊಂಡೈತ್ ಕಣಜಿ.
ಕಣ ಹೋಗ್ಲ ಕಂಡೆ ಅವ್ರೆ. ಆಹಾ, ಅಜ್ಜಿ ಮುಂದೆ ಇವನ್ ಚಾಡಿ ಬೇರೆ ಹೇಳ್ತಾನೆ ಇವನು, ದೊಡ್ಡ ಮನುಷ್ಯ ಇವನು. ವಾಗ ಸುಮ್ನೆ ಓದ್ಕಣದ ಬರ್ಕಣದ ಮಾಡುವಾಗ ಸುಮ್ನೆ. ಚೋಟುದ್ದ ಇದ್ದಾನ ನನ್ ಮಗ ಇವನು, ಇವ್ರ ಅಜ್ಜಿಗ್ ಮುಂದೆ ಬೇರೆ ನನಗ್ ಬೇರೆ ಚಾಡಿ ಹೇಳ್ತಾನೆ ಇವನು.
ಏಯ್ ಅಜಯ್, ಮತ್ತೆ ಈ ತಾತ ನನ್ ಮೇಲೆ ಏನೋ ರೇಗಾಡ್ತೈತ್ ಗೊತ್ತೇನಜಿ? ಮತ್ತೆ ಅಂಗಡಿ ಮಂತವ ಐವತ್ ರೂಪಾಯಿಂದ ಜ್ಯೂಸ್ ಕೊಡಿಸ್ಕೊಂಡ್ ಬಂದ್ಬಿಡ್ತು ನೋಡು, ಅದಕ್ಕೆ ಅದಕ್ಕೆ ಕೋಪದಿಂದ ನನ್ ಮೇಲೆ ಐವತ್ ರೂಪಾಯಿ ದುಡ್ಡು ಖರ್ಚು ಮಾಡಿಸ್ಬಿಟ್ಟಿದೀನಿ ಅಂತ ಕೋಪದ ಮೇಲೆ ನನಗ್ ಬೈತಿರತ್ ಕಣಜಿ ತಾತ. ಮತ್ತೆ ಇನ್ನೊಂದೇನ್ ಗೊತ್ತೇನಜಿ? ಅದೇ ನೀನು ನಿನ್ನೆ ಬಟ್ಟೆಯವ್ರು ಯಾರೋ ಬಂದಿದ್ರು ನೋಡು, ದುಡ್ಡು ಕೊಡಜ ಇಲ್ಲಿ ಕಾಸು ಕೊಡು ಅಂತ ಹೇಳಿದಾಗ ಅಂತವಿಲ್ಲ ಕಣೆ ದುಡ್ಡು ಅಂತ ಸುಳ್ ಸುಳ್ ಕಣಜಿ ಹೇಳಿದ್ದು. ತಾತನ ಹತ್ರ ಐನೂರ ಐನೂರು ರೂಪಾಯಿ ದುಡ್ಡು ನೋಟ್ಗಳೇ ಇದಾವ್ ಕಣಜಿ, ನಿನಗ್ ಮಾತ್ರ ಸುಳ್ ಸುಳ್ಳೆ ಹೇಳ್ತೈತೆ, ಇನ್ನು ಪೆನ್ಷನ್ ದುಡ್ಡು ಬಂದಿಲ್ಲ ಹಂಗೆ ಹಿಂಗೆ ಅಂತ. ದುಡ್ಡು ಚೆನ್ನಾಗೇ ಐತ್ ಕಣಜಿ ತಾತನ ಹತ್ರ, ಹುಟ್ಟು ಕಂಜೂಸ್ ತಾತ, ಇಸ್ಕ ನೀನ್ ಬಿಡ್ಬೇಡ.
ಏನದು ಏನೋ ನಿಮ್ಮ ಅಜ್ಜಿ ಮುಂದೆ ಏನೋ ಹೇಳ್ತಿದ್ಯಲ್ಲೋ, ನಿಧಾನಕ್ಕೆ ಬೇರೆ ಹೇಳ್ತಿದ್ಯಾ, ಏನ್ ಚಾಡಿ ಹೇಳ್ತಿದ್ಯಾ ನನ್ ಮೇಲೆ? ಹಾ
ನಿಲ್ಕಣ್ ತಾತ, ಹೊಟ್ಟೆ ಹಸಿತೈತೆ, ಬಿರ್ ಬಿರ್ನೇ ಸಾಂಬಾರ್ ಮಾಡೋದಿ ಊಟ ಮಾಡೋಣ ಅಂತ ಹೇಳ್ತಿದ್ದೆ ಅಷ್ಟೇ ಕಣತಾತೋಯ್. ಅದೇ ನೋಡು ನೋಡು ಹೆಂಗ್ ರೇಗಾಡ್ತೈತೆ ನನ್ ಮೇಲಂತ ಈ ತಾತ. ಹ್ಮ್ ಇವಾಗ ಕೇಳ್ಬೇಡ ದುಡ್ಡು ಐತೆ ಅಂತ, ನಾನ್ ಹೇಳಿದೀನಂತ ಗೊತ್ತಾಗ್ಬಿಡುತ್ತೆ, ಸರಿನಾ? ಆಮೇಲೆ ವಿಚಾರಿಸ್ಕ. ಎಲ್ಲ ಕಟ್ ಮಾಡಿ ಆಯ್ತಾ ಅತ್ಲಾಗಿ? ಆಗಿದ್ರೆ ಅತ್ಲಾಗಿ ಸಾಂಬಾರ್ ಪುಡಿ, ಖಾರದ ಪುಡಿ ಇವೆಲ್ಲ ಹಾಕೊಂಡ್ ಅತ್ಲಾಗಿ ಮಿಕ್ಸಿಲಿ ಬೇಗ ರುಬ್ಕೊಂಬರ್ತೀನಿ ಅತ್ಲಾಗಿ. ಆಗಿದ್ರೆ ಕೊಡತ್ತೆ ನೋಡಮ್ಮ. ಆಯ್ತು, ಇನ್ನೊಂದೆರಡು ಟೊಮೊಟೊ ಕುಯ್ಬೇಕು, ಒಂಚೂರು ಕೊತ್ತಂಬರಿ ಸೊಪ್ಪು ಐತೆ, ಅದನ್ನ ಕಟ್ ಮಾಡ್ಕೊಡ್ತೀನಿ ತಡಿ ಅತ್ಲಾಗಿ. ತಗೊಂಡೋಗ್ಬಿಟ್ಟು ರುಬ್ಕೊಂಬರುವಂತೆ ಕರೆಂಟ್ ಗಿರೆಂಟ್ ಹೋದತ್ತು ಬಿರ್ನೆ ತಡಿ ಕೊಡ್ತೀನಿ. ಮತ್ತೆ ಏನ್ ಮಾಡೋಣ ಈಗ? ಸಾಂಬಾರ್ ಮಾಡೋಣ ಏನಾರ ಫ್ರೈ ಏನಾರ ಮಾಡೋಣತೆ? ಫ್ರೈ ಮಾಡೋದಕ್ಕೆ ಜಾಸ್ತಿ ಮಟನ್ ಏನಿಲ್ಲ ಕಣತೆ, ಒಂದೇ ಪಾಲ್ ನೋಡ್ರಿ, ಜಾಸ್ತಿ ಏನಿಲ್ಲ. ಅದಕ್ಕೆ ಸುಮ್ನೆ ಸಾಂಬಾರ್ ಮಾಡ್ಬಿಟ್ಟು ಮುದ್ದೆ ಅನ್ನ ಮಾಡ್ಬಿಡ್ತೀನಿ ಕಣತೆ, ಏನು ಬೇಡ.
ಏ ಹ್ಞೂ ಕಣಮ್ಮ ಸರೋಜಮ್ಮ, ಏನು ಮಾಡಕ್ ಹೋಗ್ಬೇಡ, ಮುದ್ದೆಯಿಂದಾನೇ ಸರಿ ಊಟ ಮಾಡಕ್ಕೆ. ಅದೆಂತ ಫ್ರೈ ಗೀ ಮಾಡ್ತೀಯ ನೋಡು, ನನಗೆ ತಿನ್ನಕ್ಕಾಗಲ್ಲ ಕಣಮ್ಮ. ಅದ್ರಲ್ಲಿ ಏನೇನೋ ಮಸಾಲೆ ಅದು ಇದು ಹಾಕಿರ್ತೀಯ, ನನಗೆ ಏನಿದ್ರು ತಿನ್ನಕ್ಕಾಗಲ್ಲ. ಏನಿದ್ರು ಮಟನ್ ಸಾಂಬಾರು ಮುದ್ದೆ ಇದ್ರೆ ಬಹಳ ಚೆನ್ನಾಗಿರುತ್ತೆ. ಸುಮ್ನೆ ಮುದ್ದೆ ಮಾಡು ಹೋಗಮ್ಮ, ಆರಾಮಾಗಿ ತಿನ್ಬಹುದು ನೀನು, ನೆಮ್ಮದಿಯಿಂದ ತಿನ್ಬಹುದು.
ಹ್ಞೂ ಹ್ಞೂ ಸರ್ಕಣ ಮಾಮ, ಆಯ್ತು, ನೀನ್ ಹೇಳ್ದಂಗೆ ಏನೇನು ಮಾಡ್ತೀನಿ ಬಿಡ್ರಿ. ಮುದ್ದೆನೂ ಅನ್ನ ಸಾಂಬಾರ್ ಮಾಡ್ಬಿಡ್ತೀನಿ, ಮಟನ್ ಸಾಂಬಾರ್ ಮಾಡ್ತೀನಿ. ಸುನಿಲ, ಲೋ ಸುನಿಲ, ಸುನಿಲ ಲೇ. ಓ ಪ್ರವೀಣ, ಈ ನನ್ನ ಮಗ ಬರೋ ಡೌಟ್ ಕಂಡ್ಲ ಇವನು. ಇವನು ಮಟನ್ ಸಾಂಬಾರ್ ಏನಾರು ಮಾಡಿರ ಅವ್ರ ಮನೇಲಿ, ಮನೆಯಿಂದ ಆಚೆಗಡೆ ಹೊರಡಲ್ಲ ಕಣವು, ಯಾವಾಗ ತಿನ್ನೋದಂತ ಕಾಯ್ತಿರ್ತಾನೆ ನನ್ನ ಮಗ. ಬರೀ ಮಟನ್ ಚಿಕನ್ ಅಂದ್ರೆ ಪ್ರಾಣ ಬಿಡ್ತಾನೆ. ಹೌ ವಾಗತ್ಲಾಗಿ. ಪಾಪ ಚಂದು, ಯಾಕು ಯಾಕೆ ಸುನಿಲಿನ್ ಕೂತ್ಕೊಳ್ತಿದ್ಯಾ? ಯಾಕಪ್ಪ, ಯಾಕೆ ಏನಾಯ್ತಾ? ಅತ್ತೆ ಏನ್ ಇಲ್ ಕಣತೆ, ಸುನಿಲ್ ಎಲ್ಲೋಗಿದ್ದಾನೆ? ಇದಾನ ಮನೇಲಿ? ಹ್ಞೂ ಕಡ್ಲ ಪಾಪ, ಇದಾನೆ ರೂಮಲ್ಲಿ. ಏನೋ ಬರ್ಕಣದ ಏನೋ ಮಾಡ್ತಿದ್ನಪ್ಪ, ಓದ್ಕಣದ ಬರ್ಕಣದ ಏನೋ ಮಾಡ್ತಿದ್ದ. ಯಾಕೆ ಕರಿಬೇಕೇನಾ? ಇಲ್ಲ ಪಾಪ, ನೀವೇ ಬರ್ರ ಒಳಗಡೆ. ಅದೇನು ಅವನ್ ರೂಮಲ್ಲಿ ಏನೋ ಮಾಡ್ತಿದ್ದ, ಬರ್ರಿ. ಇಲ್ಲ ಕಣತೆ, ಇವಾಗ ಒಳಗಡೆ ಏನ್ ಬರಲ್ಲ, ಕೂಗತ್ತೆ, ಇಲ್ಲೇನೇ ಕರೀರಿ. ಪಾಪ ಸುನಿಲ, ಸುನಿಲ ನೋಡೋ, ಚಂದು ಬಂದಾನೆ, ಕೂಕಣ್ತಿದ್ದ ನೋಡೋ, ಏನಕ್ಕೋ ಕರಿತಿದ್ದಾನೆ, ಬಾರ ಇಲ್ಲಿ ಹೊರಗ್ ಬಾರೋ. ಯಾಕಮ್ಮ ಹಿಂಗ್ ಕೂಕಣ್ತಿದ್ಯಾ? ಯಾಕೆ ಏನಾಯ್ತು?
ಏಯ್ ಏನಿಲ್ ಕಣ, ಆ ಚಂದು ಏನಕ್ಕೋ ಕೇಳ್ಕೊಂಬಂದಾನೆ, ಏನ್ ಕೇಳು. ನನ್ ಮಗ ಇವಾಗ ಯಾಕ ಬಂದಾನೆ? ಹಾ, ಇಬ್ರಾಳುನು ಬಂದಾರೆ, ಏನಕ್ಕೋ ಏನಪ್ಪ. ಯಾಕಲ್ಲ ಚಂದು ಹಿಂಗ್ ಬಂದಿಯೋ? ಹಾ, ಯಾಕೆ ಏನಾಯ್ತು? ನೀನು ಪ್ರವೀಣ ಇಬ್ರಾಳು ಬಂದಿದ್ದೀರಾ? ಹಾ, ಯಾಕೆ ಏನಾಯ್ತಲ್ಲ? ಯಾರ ಜೊತೆ ಯಾರು ಜಗಳ ಇಲ್ಲ ಆಡ್ಕೊಂಡಿದ್ಯಾ ಏನ್ ನೀನು? ಹಾ, ಲೋ ಲೋ ನನ್ನ ಮಗನೇ, ನಾನು ಯಾರ ಹತ್ರನೂ ಏನ್ ಜಗಳ ಆಡ್ಕೊಂಡಿಲ್ಲ. ತಿಕ್ಕ ಮುಚ್ಕೊಂಡ್ ಬಾಯಲ್ಲಿ ಒಂಚೂರು ಏನೋ ಮಾತಾಡ್ಬೇಕು ನಿಂತವ. ಏನ್ ಹೇಳ ಚಂದು, ಆ, ನಮ್ಮಮ್ಮ ಹಿಂಗ್ ಡೌಟ್ ಬರುತ್ತೆ, ನಾವ್ ಇಬ್ರಾನು ಹಿಂಗೆ ಗುಟ್ಟಾಗಿ ನಿಧಾನಕ್ಕೆ ಮಾತಾಡ್ತಿದ್ರೆ ಬಿರ್ನೆ ಏನ್ ಹೇಳ್ಬೇಕು ಹೇಳು ಬೇಗ ಬೇಗ. ಓ ಸುನಿಲ, ಏನ್ ಗೊತ್ತೇನಲ್ಲ, ಅದೇ ಕಣೋ ಆ ಶ್ರೀರಂಗಣ್ಣ ಆಯ್ತ್ ನೋಡು, ಆ ಶ್ರೀರಂಗಣ್ಣವ್ರು ಅವ್ರ ಹೊಲತ್ತಾವ ಇದಾಕಿದಾರ ಕಣೋ ಕಲ್ಲಂಗಡಿ ಹಣ್ಣ. ಹೆಂಗೈತ್ ಗೊತ್ತೇನಲ್ಲ ಕಲ್ಲಂಗಡಿ ಹಣ್ಣು, ನೋಡಿದ್ರೆ ಬಾಯಲ್ಲಿ ಹಂಗೆ ನೀರ್ ಬರ್ಬೇಕು ಹಂಗಿದಾವೆ, ಎಲ್ಲ ಹಣ್ಣಾಗಿದಾವ್ ಕಳ್ಳ, ಇಷ್ಟಿಷ್ಟು ಗಾತ್ರ ಇದಾವೆ. ಒಂದೇ ಒಂದ್ ಹಣ್ಣ್ ಕಿತ್ಕೊಂಡ್ರು ಸಾಕು ಹೊಟ್ಟೆ ತುಂಬದ್ ಬಿಡುತ್ತೆ, ಹಂಗೈತ್ ಕಣ್ಲ. ಅದಕ್ಕೆ ನಾನು ನೀನು ಪ್ರವೀಣ, ಆ ಪ್ರವೀಣಂಗುನು ಕರ್ಕೊಂಡಿದೀನಿ, ಮೂರ್ ಜನ ನಾನು ಹೋಗ್ಬಿಟ್ಟು ಹೋಗಿ ಕಿತ್ಕೊಂಡು ತಿನ್ನನ ಹೋಗ್ಬಿಟ್ಟು ಅಲ್ಲಿಂದ ಕಿತ್ಕೊಂಡ್ಬಿಟ್ಟು ಹೋಗಿ ನಿಮ್ ತೋಟ ತಾವೆಲ್ಲಾರ ಕುತ್ಕೊಂಡು ತಿನ್ಕೊಂಡ್ ಬಂದ್ಬಿಡೋಣ. ಏನ್ ಹೇಳು ಹೋಗೋಣೇನಂತ ಇವಾಗ? ಆ ನಾಳೆ ಸ್ಕೂಲ್ ಐತೆ, ಇವತ್ತೇ ಹೋಗ್ ಬಂದ್ಬಿಡೋಣ. ಮುಂದಿನ ವಾರ ಅವರು ಎಲ್ಲಾರು ಮಾರ್ಕೆಟಿಗೆ ಹಾಕ್ತಾರೆ, ಎಲ್ಲ ಕಿತ್ಕೊಂಡ್ ಹೋಗ್ಬಿಡ್ತಾರೆ, ಒಂದು ಇರಲ್ಲ. ಅದಕ್ಕೆ ಹೋಗಿ ಕಿತ್ಕೊಂಬರೋಣ. ಯಾಕ್ರ ಏನೋ ಮಾತಾಡ್ತಿದ್ರ ಗುಸು ಗುಸು ಪಿಸು ಪಿಸು ಅಂತ? ಯಾಕ್ರ ಏನ್ರ ಅದು ಮಾತಾಡ್ತಿರೋದು? ಏನಿಲ್ ಕಣಮ್ಮ, ನಾಳೆ ಸ್ಕೂಲ್ನಲ್ಲಿ ಪ್ರತಿಭಾ ಕಾರಂಜಿ ಮಾಡ್ತಿದಾರೆ ಕಣಮ್ಮ, ಅದಕ್ಕೆ ನೀನು ಏನೇನ್ ಕಲ್ತಿದ್ಯಾ ಪ್ರಾಕ್ಟೀಸ್ ಮಾಡಿದೇನಂತ ಕೇಳ್ಕೊಂಡ್ ಹೋಗೋದಕ್ ಬಂದಿದ್ದಾನೆ ಅಷ್ಟೇ ಕಣಮ್ಮ. ಹೋಗ್ ನೀನು, ನಾವು ಚಂದು ಮಂತ ಹೋಗ್ಬಿಟ್ಟು ಒಂದ್ ಗಳಿಗೆ ಪ್ರಾಕ್ಟೀಸ್ ಮಾಡ್ಕೊಂಡ್ ಬರ್ತೀವಿ. ಸರಿ ಸರಿ ಆಯ್ತು, ಅದೇನು ಹೋಗ್ಬಿಟ್ಟು ಆಟ ಆಡ್ಕೊಂಡು ಬೇಗ ಬಂದ್ಬಿಡ್ಬೇಕು ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ, ತಡ ಮಾಡ್ಕೊಂಡ್ ಬರ್ಬೇಡ. ಅಪ್ಪಿ ತಪ್ಪಿ ಎಲ್ಲಾರ ಹೋಗೋದು, ಮರ ಹತ್ತೋದು, ಅಕ್ಕಿ ಗೂಡಿ ಕೈ ಹಾಕೋದು, ಅದು ಇದು ಅವತಾರ ಮಾಡ್ಕೊಂಡ್ ಬಂದಿದ್ದೇನಾರು ಕಿವಿಗ್ ಬೀಳ್ಬೇಕಲ್ಲ ನನಗೆ. ಏನಿಲ್ಲ, ಕುರುಂಬಾಳೆ ಕುಂಚ್ಕೆ ತಗೊಂಡ್ಬಿಟ್ಟು ಬಾಸುಂಡೆ ಬರಂಗ್ ಹೊಡೆದ್ ಬಿಡ್ತೀನಿ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ. ಜೋಪಾನ ಹೋಗಿ ಆಟ ಆಡ್ಕೊಂಡು ಮಂತ ಹೋಗ್ಬಿಟ್ಟು ಆಟ ಆಡ್ಕೊಂಡು ಬೇಗ ಬರ್ಬೇಕು, ನಾನ್ ಬರ್ತೀನಿ ಮಂತ ಹುಡುಕೊಂಡು. ಹ್ಮ್ ಸರಿ ಕಣ, ಆಯ್ತು ಹೇಳಮ್ಮ, ನಾನು ಎಲ್ಲೂ ಏನು ಹೋಗಲ್ಲ. ಚಂದು ನೀನೇನೋ ಹೋಗೋಣ ಅಂತ ಹೇಳ್ತಿದ್ಯಾ, ಅಪ್ಪಿ ತಪ್ಪಿ ಆ ಶ್ರೀರಂಗಣ್ಣನ ಕೈಲಿ ಏನಾರು ಸಿಗಾಕೊಂಡ್ಬಿಟ್ರೆ ಮುಗೀತು ನಮ್ ಕತೆ. ಅವಣ್ಣ ಏನಿಲ್ಲ ಕಣ, ಮಕ ಮುಲಾಜ್ ನೋಡಲ್ಲ ಅವಣ್ಣ, ಸೀದಾ ಮಂತಾವ್ಲನೆ ಬಂದ್ಬಿಟ್ಟು ಹೇಳುತ್ತೆ, ಇಲ್ಲ ಅಂದ್ರೆ ಮೇಷ್ಟ್ರ ತಾವ್ಲನೆ ಬಂದ್ಬಿಟ್ಟು ಡೈರೆಕ್ಟ್ ಆಗಿ ಹೇಳೋಗುತ್ಕೊಳಲ್ಲ. ಅದಕ್ಕೆ ಬೇಡ ಕಣ, ಸುಮ್ನಿರ್ಲ ಚಂದು, ನನ್ನ ಮಾತ್ ಕೇಳು. ಇಲ್ಲ ಪ್ರವೀಣ, ನಾನು ಹೇಳ್ದೆ ತಾನೆ, ಹುಟ್ಟಿ ಎದುರು ಪುಕ್ಕಲ್ ನನ್ ಮಗ ಕಣ್ಲಿ ಇವನು ಬರಲ್ಲ. ಇವ್ರ ಮನೇಲಿ ಮಟನ್ ಸಾಂಬಾರು ಚಿಕನ್ ಸಾಂಬಾರು ಏನಾರ ಮಾಡ್ಬಿಟ್ರೆ ಮನೆಯಿಂದ ಆಚೆ ಕಡೆ ಹೊರಡಲ್ಲ ಕಳ್ಳ ಅಂತ ಹೇಳ್ದೆ ತಾನೆ ನಿನಗೆ. ಸುಮ್ನೆ ನಾವೇ ಹೋಗ್ಬೇಕಿತ್ಕಣಲ್ಲ. ಬಾ ಹೋಗೋಣ, ಇವನು ಹುಟ್ಟು ಪುಕ್ಕಲ್ ನನ್ ಮಗ, ಬಾರ ಹೋಗೋಣ ಪ್ರವೀಣ. ಲೋ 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 ನನ್ನ ಮಗನೇ ಚಂದು, ಯಾಕೆ ಹೆಂಗೈತೆ ಮೈಗೆ? ಎದ್ರು ಪುಕ್ಲ ಅದು ಇದು ಅನ್ಬೇಡ ನನ್ಗೆ, ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ತೆ. ಓಹೋ ನೀನ್ ಕಣಲ್ಲ ಎದ್ರು ಪುಕ್ಲ.
ನಲ್ಲ ಕಣಪ್ಪ, ಎದ್ರ ಪುಕ್ಲ ನೀನ್ ಎದ್ರ ಪುಕ್ಲ ನೀನ್ ಇವಾಗ ಬರಲ್ಲ, ಶ್ರೀರಂಗಣ್ಣ ಬೈಯುತ್ತೆ, ಅವಣ್ಣಂಗ್ ಸಿಕ್ಕಾಪಟ್ಟೆ ಕೋಪ ಹಂಗೆ ಹಿಂಗೆ ಅಂತ ನೀನ್ ಎದ್ರಕಂಡ್ ಪುಕ್ಲ ನನ್ನ ಮಗ ಇರೋದು, ನಾನಲ್ಲ. ಆ ನನಗ್ ಬೇರೆ ಪುಕ್ಲ ಅಂತಾನೆ. ಅಲೋ ಅಲೋ ಚಂದು, ನೋಡಿ ಇವಾಗ್ಲೇ ಹೇಳ್ತಿದ್ದೀನಿ, ನನಗೆ ಎದ್ರ ಪುಕ್ಲ ಅದು ಇದು ಅಂದ್ರೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ ಕಣಲ್ಲ. ನಡಿಯ ನಡಿ, ಅವಾಗ ನೀವಾಗ ಏನು ಈಗ ಬರ್ಬೇಕು ತಾನೆ, ನಡಿ ಬರ್ತೀನಿ ನಿನ್ ಜೊತೆ. ಬರೋದಲ್ಲ ಕಣಲ್ಲ, ನಡಿ. ಕಲ್ಲಂಗಡಿ ಹಣ್ಣು ಕೀಳ್ಬೇಕಾ? ಒಂದೇ ಒಂದ್ ಕಾಯಲ್ಲಿ ಒಂದೇ ಒಂದ್ ಡಿಚ್ಚಲಿ ಎಲ್ಲ ಒಡೆದು ಬಿಸಾಕ್ಬಿಡ್ತೀನಿ ಕಣಲ್ಲ. ನಡಿಲ, ಅದೇನ್ ನೋಡ್ತೀನಿ ನಾನು ಒಂದ್ ಕೈ. ಲೋ ಚಂದು, ಆದ್ರೂ ಒಂಚೂರು ಭಯ ಆಗ್ತೈತ್ ಕಣಲ್ಲ. ಅಪ್ಪಿ ತಪ್ಪಿ ನಮ್ಮ ಮನೆಯವ್ರಿಗೆ ಯಾರ್ಯಾರ ಏನಾರು ಗೊತ್ತಾಗ್ಬಿಟ್ರೆ ಏನ್ಲ ಮಾಡೋದು? ನಮ್ಮ ಅಮ್ಮ ಬೇರೆ ಬೇಗ ಬರ್ಲಿಲ್ಲ ಅಂದ್ರೆ ಹುಡ್ಕೊಂಡೆ ಬರ್ತೀನಂತ ಬೇರೆ ಹೇಳೈತೆ. ಹಾ, ಅದೇ ಕಣಲ್ಲ ನನಗ್ ಭಯ ಆಗ್ತಿರೋದು. ಹ್ಮ್, ಏನ್ಲ ಮಾಡೋದು? ಏನ್ ಇಲ್ಕೊಂಡ್ ಬಾರ್ಲಾ, ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡಣ. ಇನ್ ಎಷ್ಟು ದೂರ ಆಯ್ತು ಅನ್ಕೊಂಡಿದ್ಯಾ? ಆ, ನಿಮ್ ತೋಟದ ಪಕ್ಕದಲ್ಲೇ ಅಲ್ವಲ್ಲ ಅವ್ರದ್ದು ಹೊಲ ಇರೋದು. ಸುಮ್ನೆ ಬಾ, ಅದ್ಯಾಕೆ ಹಿಂಗ್ ಹೆದರ್ತೀಯ? ಅಪ್ಪಿ ತಪ್ಪಿ ನಿಮ್ ಮನೆಯವ್ರಿಗೆ ಏನಾರು ಕೇಳಿರೆ ತೋಟ ತಗೋಗಿದೆ ಅಂತ ಹೇಳಿರ ಆಯ್ತಪ್ಪ, ಅದ್ಯಾಕೆ ಹಿಂಗ್ ಹೆದರ್ತೀಯ? ಬಾರಲ್ಲ. ಸರಿ ಸರಿ ಆಯ್ತು ನಡಿಯಪ್ಪ, ಹೋಗೋಣ, ಇನ್ನೇನ್ ಮಾಡಕ್ಕಾಗುತ್ತೆ. ಪ್ರವೀಣ, ಲೋ ಶ್ರೀರಂಗಣ್ಣ ಇದಾರ ನೋಡು, ಅವರು ನಿಮ್ಗೆ ನೆಂಟ್ರಾಗ್ಬೇಕಲ್ವೇ ಇಲ್ಲ? ಹಾ, ಅಪ್ಪಿ ತಪ್ಪಿ ಆ ಅಣ್ಣನ ಕೈಲೇನಾದ್ರೂ ನಾವು ಸಿಗಾಕೊಂಡ್ಬಿಟ್ಟು ಅಂದ್ರೆ ನಾವೇನ್ ಸಿಗಾಕಣಲ್ಲ. ಅಪ್ಪಿ ತಪ್ಪಿ ಹೇಳ್ತಿರೋದು, ಸಿಗಾಕೊಂಡ್ಬಿಟ್ರೆ ನೀನೇ ಏನಾದ್ರೂ ನೈಸ್ ಮಾಡ್ಬೇಕಣಲ್ಲ. ಹಾ, ನಮಗ್ ಮುಂದೆ ಬಿಡ್ಬೇಡ, ನೀನೇ ಬಂದು ಮುಂದೆ ಮಾತಾಡಿ ಏನಾದ್ರೂ ಒಂದ್ ಮಾಡ್ಬೇಕು, ಡೌ ಮಾಡು ಒಂಚೂರು. ಹಾ, ಅಪ್ಪಿ ತಪ್ಪಿ ಏನಾದ್ರೂ ನಾವು ಅಣ್ಣ ಏನಾದ್ರು ಸಿಗಾಕೊಂಡಾದ್ಮೇಲೆ ಮೇಷ್ಟ್ರು ತಾವೇನಾದ್ರೂ ಹೇಳ್ಬಿಟ್ರೆ ನಮ್ಗೆ ಏನಿಲ್ಲ, ಮತ್ತೆ ಮೇಷ್ಟ್ರು ಏರಿಕ್ ಬಿಡ್ತಾರೆ. ಹಾ, ಇವಾಗ್ಲೇ ಹೇಳ್ತಿದ್ದೀನಿ ನೋಡು ಮತ್ತೆ.
ಸುಮಿಲ, ಆದ್ರೂನು ಅವಣ್ಣ ಐತೆ ನೋಡು, ಅವಣ್ಣ ಮಕ ಮುಲಾಜ್ ನೋಡಲ್ಲ ಕಣಲು, ಬೈಯುತ್ತೆ ಬಾಯಿ ಬಂದಂಗೆ. ಅದೇ ನನಗ್ ಭಯ ಆಗ್ತಿರೋದು. ಹ್ಮ್
ಭಯ ಪಡೋನು ನಮ್ಗೆಲ್ಲ ಯಾಕ್ಲ ಕರ್ಕೊಂಬಂದೆ, ಮಾಡೋ ಕೆಲ್ಸ ಇಲ್ದಲೆ. ಆ ನಡಿಯಲೋ ಚಂದ, ವಾಪಸ್ ಹೋಗೋಣ ನಡಿಲ, ಸುಮ್ನೆ ಬೇಡ, ಈ ನನ್ ಮಗಂಗ್ ನೆಚ್ಕೊಂಡ್ ನಾವ್ ಬಂದೀವಲ್ಲ.
ಯಾಕೆ ಹೇಳು, ಬಂದ್ಬಿಡು. ಓಹೋ, ನೀವಿಬ್ರು ಮಾತ್ರ ಅಂತೆ ಹಿಂದ್ಗಡೆ ಉಳ್ಕೋಬೇಕಂತೆ, ನಾನ್ ಮಾತ್ರ ಮುಂದೆ ಹೋಗಿ ಮಾತಾಡ್ಬೇಕಂತೆ. ಅವಣ್ಣ ಏನಿಲ್ಲ ಕಣಲು, ಅವಣ್ಣಂಗ್ ನೋಡಿದ್ರೆ ನನಗೇನೇ ಹುಚ್ಚೆ ಉಯ್ಕಣಂಗ್ ಆಗುತ್ತೆ ಎದ್ರಕೊಂಡು. ಆ ಈ ನನ್ ಮಗ ನೋಡು ಹೋಗ್ಬಿಟ್ಟು ಅವಣ್ಣಂತ ಮಾತಾಡು ಸಿಗಾಕೊಂಡ್ಬಿಟ್ರೆ ಅಂತ ಹೇಳ್ತಿರೋದು. ಯಾಕೆ ಬಂದ್ಬಿಡ್ರಿ ಇಬ್ರುನು.
ಏನಲ್ಲ ಚಂದು, ಈ ನನ್ ಮಗನ್ ಜೊತೆ ಕರ್ಕೊಂಬಂದು ನೋಡಿ ಹೆಂಗ್ ಹೇಳ್ತಿದ್ದಾನಂತ. ಇವ್ರ ನೆಂಟ್ರು ಹುಡುಗ ಆಗ್ಬಿಟ್ಟು ಇವನೇನೇ ಮಾತಾಡ್ಲಿಲ್ಲ ಅಂದ್ರೆ ನಾವ್ ಮಾತಾಡಿದ್ರೆ ಸರಿಯಾಗುತ್ತೇನಲ್ಲ. ಹೋಗಪ್ಪ, ನಾನು ವಾಪಸ್ ಹೋಗ್ತೀನಿ ಅಷ್ಟೇ, ನೀವು ಹಿಂಗ್ ಆಡ್ತಿದ್ರೆ.
ಸರಿ ಸರಿ ಆಯ್ತು ನಡಿಯಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ, ಬೇಜಾರ್ ಮಾಡ್ಕೊಂಬೇಡ ನಡಿ. ಅಪ್ಪಿ ತಪ್ಪಿ ಆ ಅಣ್ಣನ ಕೈಲೇನಾದ್ರು ಸಿಗಾಕೊಂಡ್ಬಿಟ್ರೆ ನಾನೇ ಮಾತಾಡ್ತೀನಿ. ಅಣ್ಣ ನಾನೇ ಕಣಣ್ಣ ಕರ್ಕೊಂಬಂದಿದ್ದಂತ ಹೇಳ್ತೀನಿ, ನೀವಿಬ್ರು ಹಿಂದೆ ನಿಂತ್ಕೊಂಡಿರಂತೆ, ನಾನೇ ಮಾತಾಡ್ತೀನಿ ಬಿಡ್ರಿ. ಅದ್ ಯಾಕೆ ಹಿಂಗ್ ಆಡ್ತೀರಾ?
ಆಯ್ತು, ಈಗ ಅವ್ರ ಕಲ್ಲಂಗಡಿ ಏನ್ ಹೊಲ ಎಲ್ಲ ಐತಂತ ನಿನಗ್ ಗೊತ್ತು ತಾನೆ, ಮತ್ತೆ ಎಲ್ಲ ಹಾಕಿದಾರಂತ? ಹಾ, ಮತ್ ನೀನ್ ನೋಡ್ಕೊಂಬಂದ್ಯಾ ತಾನೆ, ಹಣ್ಣೆಲ್ಲ ಇದಾವೆ, ಹಣ್ಣಾಗ್ಯಾವ, ಇನ್ನೊಂದು ಕಾಯಿಗೆ ಇದ್ರೆ ಏನ್ ಮಾಡೋದು ಮತ್ತೆ? ಸುಮ್ನೆ ಹೋಗಿ ಸುಮ್ನೆ ಬರ್ಬೇಕಾಗುತ್ ಕಣಲ್ಲ, ನೀನ್ ನೋಡಿದ್ಯಾ ತಾನೆ ಮತ್ತೆ?
ಕಣಲೋ ಸುನಿಲ, ಹೋಗಿದ್ದು ನಾನು ನಮ್ಮ ಅಪ್ಪಯ್ಯ ನಮ್ಮ ಅಪ್ಪಯ್ಯ ಏನು ಹೊಲತಾವ ಇತ್ತು ನೋಡು, ಅವಾಗ ಹಂಗೇನೆ ಆ ಶ್ರೀರಂಗಣ್ಣನ ಹತ್ರ ಏನೋ ಮಾತಾಡ್ಬೇಕಂತ ಕರ್ಕೊಂಡು ಹೋಗಿತ್ತು. ಬೈಕಲ್ಲಿ ನಾನು ಹೋಗಿದ್ದೆ, ಹಿಂದೆ ಕುತ್ಕೊಂಡು ನಮ್ಮ ಅಪ್ಪಾಜಿ ಜೊತೆ ಹೋಗಿದ್ದೆ. ಅವಾಗ ನೋಡ್ದೆ ಕಲ್ಲಂಗಡಿ ಹಣ್ಣೆಲ್ಲ ಕೆಂಪುಗಾಗಿದಾವೆ. ಅಲ್ಲೇ ನೆನೆ ಕುಯ್ಕೊಂಡು ಒಂದ್ ತಿಂತು, ನನ್ಗೂನು ಒಂಚೂರು ಕೊಡ್ತು ನಮ್ಮ ಅಪ್ಪಯ್ಯ, ನಾವೆಲ್ಲ ತಿನ್ಕೊಂಬಂದು ಚೆನ್ನಾಗೈತ್ ಕಣಲು, ಅದಕ್ಕೆ ಹೇಳ್ತಿರೋದು ಹೋಗೋಣ ಅಂತ. ಹ್ಮ್ ಸರಿ ಕಣಪ್ಪ, ಆಯ್ತು ಹಂಗಾರೆ ರೆಡಿ, ಹಂಗಾರೆ ಏನ್ ತೊಂದ್ರೆ ಇಲ್ಲ. ಅಲ್ಲ ಕಣಲ್ಲ ಪ್ರವೀಣ, ಆ ಅಣ್ಣ ಹೊಲತ್ತಾವ ನೀರು ಏನ್ ಮಾಡೋಣ ಈಗ? ಕಲ್ಲಂಗಡಿ ಹಣ್ಣು ಹೊಲದತ್ರ ಅಪ್ಪಿ ತಪ್ಪಿ ನೀರ್ ಬಿಡೋದ, ಔಷಧಿ ಔಷಧಿ ಹೊಡಿಯಕ್ಕ, ಗೊಬ್ಬರ ಹಾಕಕ್ಕ, ಅಲ್ಲೇ ಇದ್ರೆ ಏನ್ಲ ಮಾಡೋದು? ಸುಮ್ನೆ ಹೋಗಿ ವಾಪಸ್ ಬರ್ಬೇಕಾಗುತ್ತೆ. ಹಾ, ಆ ಅಣ್ಣಂಗ ಆದ್ರೂನು ಒಂಚೂರು ಡೌಟ್ ಬಂದ್ಬಿಡುತ್ತೆ ನಮ್ಮ ಮೇಲೆ, ಏನ್ ಮಾಡೋದು ಇವಾಗ? ಅಲ್ಲ ಕಣ್ ಹೇಳ, ಅವರು ಅವರು ನಿನ್ನೆ ಅವ್ರದ್ದು ಯಾರ್ದ ನೆಂಟ್ರವ್ರದ್ದು ನಾಮಕರಣ ಅಂತ ಎಲ್ಲಾರು ಹೋದ್ರು, ಮಂತವ ಯಾರು ಇಲ್ಲ. ಈಗ ತೋಟದ ಹತ್ರನು ಯಾರು ಇರಲ್ಲ, ಸುಮ್ನೆ ಬಾ. ಬಂದ್ರೆ ಅವರು ಸಂಜೆ ಕಡೆಯಿಂದ ಬರೋದು, ಇನ್ ಮಧ್ಯಾಹ್ನಕ್ಕೆ ಬರಲ್ಲ. ಸುಮ್ನೆ ಬರ್ರಿ, ಅವ್ರು ಬರೋ ಅಷ್ಟೊತ್ತಿಗೆ ಒಂದೇ ಒಂದ್ ಕಿತ್ಕೊಂಡ್ ಬಂದ್ಬಿಡೋಣ. ಸಾಕು, ಒಂದೇ ಒಂದು, ಜಾಸ್ತಿ ಅನ್ಬೇಡ. ಅದನ್ನ ನೀನು ಕಿತ್ಕೊಂಡ್ ತಿಂದ್ರೇನೆ ಹೊಟ್ಟೆ ತುಂಬಿಡುತ್ತೆ ಅಲ್ವಾ? ಪ್ರವೀಣ, ತಿನ್ನೋದಿರ್ಲಿ, ಮೊದ್ಲು ಕಿತ್ಕೊಂಬರಂ ಬರ್ರಿ ಸುಮ್ನೆ ಮೊದ್ಲು. ಆ ಅದೆಷ್ಟೊತ್ತಂತ ಹರಟೆ ಹೊಡ್ಕೊಂಡ್ ಮಾತಾಡ್ತೀರಾ? ಅಪ್ಪಿ ತಪ್ಪಿ ಇಲ್ಲೇನೆ ಯಾರು ತೋಟದ ಗೀಟದವರು ಯಾರು ಕೇಳಿಸ್ಕೊಂಡ್ಬಿಟ್ರೆ ಮತ್ತೆ ಆ ಅಣ್ಣಂಗ್ ಹೋಗಿ ಹೇಳ್ಬಿಡ್ತಾರೆ. ಬರ್ರಿ ಹೋಗೋಣ, ಮೊದ್ಲು ಫಸ್ಟ್ ಹೋಗೋಣ. ಚಂದು, ಇದೇನಲ್ಲ ಕಲ್ಲಂಗಡಿ ಹಣ್ಣು ಹಿಂಗಿದಾವೆ? ಯಪ್ಪ ಸ್ವಾಮಿ, ಪೂರಾ ಹೊಲಕ್ ಪೂರಾ ನಾನು ಕಲ್ಲಂಗಡಿ ಹಣ್ಣು ಇದಾವಲ್ಲ. ಹಾ, ಸಖತ್ತಾಗಿ ಬೆಳ್ದೈತೆ ಅಲ್ವೇನ್ಲ ಚಂದು? ಕಣಲ್ಲ ಸುನಿಲ, ಹೆಂಗೈತ್ ನೋಡ್ಲಾ ಅಲ್ವಾ? ನಾನು ನೋಡಿಲ್ಲ ಕಣಲು, ಇವ್ ಪ್ರವೀಣ ಹೇಳ್ದಾಗ್ಲೇನೆ ನೋಡಿದ್ದು. ಈ ನನ್ ಮಗ ಪ್ರವೀಣ ಚೆನ್ನಾಗೇ ತಿಂದಾನೆ. ಅವ್ ಎಷ್ಟಿದ್ರು ಅವ್ರ ನೆಂಟ್ರದೆ ಅಲ್ವಾ, ಅದಕ್ಕೆ ನಮ್ಗೇನಾಗ್ಬೇಕಾಯ್ತು ಬಾ. ಒಂದ್ ಕಿತ್ಕೊಂಡ್ ಹೋಗೋಣ ಸಾಕು, ಜಾಸ್ತಿ ಕಿತ್ಕೊಳಕ್ ಹೋಗೋದ್ ಬೇಡ, ನಮ್ಗೆ ಎತ್ತಕ್ಕಾಗಲ್ಲ ಏನಿಲ್ಲ ಮತ್ತೆ. ಪ್ರವೀಣ, ಒಂದ್ ಕೆಲ್ಸ ಮಾಡು, ನಾವ್ ಕಲ್ಲಂಗಡಿ ಹಣ್ಣನ್ನ ಕಿತ್ಕೊಂತೀವಿ, ನೀನ್ ಯಾರು ಬಂದ್ಗಿಂದವ್ರಂತ ನೋಡ್ತಿರೋ, ಆ ಆ ಕಡೆ ನೀನು ನೋಡ್ತಿರೋ, ಯಾಕ್ ಬೇಕು ನೋಡ್ತೀಯ ತಾನೆ ಮತ್ತೆ? ಕರೆಕ್ಟಾಗಿ ನೋಡ್ಕೊಳಪ್ಪ ನೀನು ಮತ್ತೆ. ಹಾ, ಸಿಗಾಕ್ಸ್ಬಿಟ್ಟಿಯ ಮತ್ ನಮ್ಗೆ. ಯಾರು ಇರಲ್ಲ ಕಣಲ್ಲ, ಎದ್ರಕಬೇಡ್ರಿ, ನಾನ್ ಇಲ್ವಾ? ಕಿತ್ಕೊಳ್ರಿ ಬಿಡ್ಬಿಡ್ರಿ, ಯಾರು ಇಲ್ಲ ಅಂತ ಹೇಳ್ತಿದ್ದೀನಿ, ಆದ್ರೂನು ಎದ್ರಕಂತಿದಾರೆ ಇವ್ರು. ಪಾ ಸ್ವಾಮಿ, ಯಾರಾರ ಇರ್ಲಿ ಬಿಡ್ಲಿ, ನೀನ್ ಯಾರಾರ ಬರ್ತಾರೇನಂತ ನೋಡ್ಕೊಳ್ಳಲು ಸುಮ್ನೆ ಯಾಕ್ ಬೇಕು? ಆ ಇವ್ನ್ ಯಾರ್ಲಿ, ಇವನು ಚಂದ ಹಿಂಗ್ ಆಡ್ತಾನ ಇವನು, ನೋಡ್ಕೊಳಕ್ ಹೇಳಪ್ಪ ಸರಿಯಾಗಿ ಮತ್ತೆ ಯಾಕ್ ಬೇಕು? ಹಲೋ ಪ್ರವೀಣ, ಯಾಕ್ ಬೇಕು? ಯಾರು ಬಂದ್ಗಿಂದವ್ರು ನೋಡ್ಕೊಳಪ್ಪ ಸುಮ್ನೆ. ಆ ನೀನ್ ಯಾಕ್ ಹಂಗ ಆಡ್ತೀಯ? ನೋಡ್ಕೊಳೋದಕ್ಕೆ ಏನಾಗ್ಬೇಕಾಯ್ತೆ? ಇಲ್ಲಪ್ಪ, ನಾನೇ ಹೋಗಿ ನಿನ್ಕೊಂಡ್ ನೋಡ್ಕೊಂತೀನಿ, ನೀನು ನಾನು ಸುನಿಲ ಕಿತ್ಕೊಳ್ರಿ ಕುಯ್ದು. ಇಲ್ಲ ಇಲ್ಲ, ನೀವೇ ಕಿತ್ಕೊಂಬರ್ರಿ, ನಾನು ನೋಡ್ಕೊಂಡ್ ನಿಂತಿರ್ತೀನಿ.
ಏಯ್, ಯಾರ ಅವ್ರು ಹೊಲತ್ತಾವಿರೋದು? ಕಲ್ಲಂಗಡಿ ಹಣ್ಣು ಯಾರ ಕೀಳ್ತಿರೋದು? ಬಂದೆ ತಡ್ರಿ ಒಂದ್ ರೇಟು. ನೀವೇನ ದಿನಾಲು ಕಿತ್ಕೊಂಡು ಹೋಗ್ತಿರೋರು ಕಲ್ಲಂಗಡಿ ಹಣ್ಣ? ಬಂದೆ ತಡ್ರಿ, ತೈತ್ ತಡ್ರಿ ನಿಮ್ಗೆ.
ಲೋ ಚಂದು, ಅವಣ್ಣ ಬಂತು ಕಳ್ಳ ಶ್ರೀರಂಗಣ್ಣ, ಅವಣ್ಣಂದೇನೆ ಕಣ ವಾಯ್ತು. ಈ ನನ್ ಮಗನ್ ಪ್ರವೀಣನ್ ಮಾತು ಯಾಕಾರ ಕೇಳ್ಕೊಂಡ್ ಬಂದ್ವು ಏನೋ ಕಣ್ಲಾ ಚಂದು. ಥೂ ನಿನ್ನ, ನಿನ್ಗೂ ಗೊತ್ತಾಗದ್ ಬೇಡವಲ್ಲ. ಆ ಈ ನನ್ನ ಮಗ ಸುಳ್ಳು ಸುಳ್ಳು ಹೇಳಿದಂಕಣೋ ನಾಮಕರಣಕ್ ಹೋಗಿದಾರಂತ. ಅವಣ್ಣ ಎಲ್ಲ ಹೋಗಿಲ್ ಕಣ್ಲಾ ಚಂದು, ನೋಡಿ ಹಿಂದಿನ ದಿನ ಐತೆ. ಬಾ ಬಾ ಒಡಗನ ಬಾ, ಹೆಂಗ ಕಲ್ಲಂಗಡಿ ಏನ್ ಕಿತ್ಕೊಂಡಿಲ್ಲ ಏನಿಲ್ಲ, ಒಡಗನ್ ಬಾ. ಹಿಂದೆ ತಿರುಗ್ ನೋಡ್ಬೇಡ ಮತ್ತೆ ಮಕ ನೋಡ್ಕೊಂಡ್ಬಿಡುತ್ತೆ. ಒಡ ಬಾ ಮೊದ್ಲು. ಕಣಲ ಉಕಣಲ ಸುನಿಲ, ಓಡು ಓಡು ಓಡು.
ಲೋ ಲೋ ತಡ್ರಲ್ಲ, ಬಿಟ್ಟೆ ಹೋಗ್ತಿದ್ದೀರಾ? ನಾನು ಬಂದೆ ಕಣ್ ತಡ್ರು. ಇವ್ರು ನೋಡಿ ಹೆಂಗ್ ಓಡೋಗ್ತಿದಾರೆ. ತಡ್ರಲ್ಲ, ನಾನು ಬಂದೆ.
ಅಪ್ಪ ಬದುಕ್ತು ಜೀವ. ಲೋ ಲೋ ನನ್ನ ಮಗನೇ ಚಂದು, ಈ ನನ್ನ ಮಗನ್ ಪ್ರವೀಣನ್ ಮಾತು ಕೇಳ್ಕೊಂಡು ಅನ್ಯಾಯವಾಗಿ ಸಿಗಾಕೊಂಡ್ತಿದ್ವಲ್ಲ ನಾವು. ಆ ಹೆಂಗ ಬಚಾವಾದು ಕಣಪ್ಪ. ಅವ ಅಣ್ಣ ನೋಡಿದ್ರೆ ಮುಗಿತಿತ್ತು ಕತೆ ನಮ್ದು. ಸೀದಾ ನಮ್ಮ ಮಂತವಲನೇ ಹುಡ್ಕೊಂಡ್ ಬರ್ತಿತ್ತು ಆ ಅಣ್ಣ. ಯಪ್ಪ ಹೆಂಗ ಬಚಾವಾಗ್ಬಿಟ್ಟು. ನನ್ನ ಮಗನೇ ಪ್ರವೀಣ, ನಿನ್ಗೇನಾರ ಹುಚ್ಚಿಗೆ ಚಿಡ್ದೈತಲ್ಲ ನಿನ್ಗೆ? ಆ ಹೆಂಗ ಮಂತ ಓದ್ಕೊಂಡ್ ಕುತ್ಕೊಂಡಿದ್ದವನಿಗ್ ಬಂದು ಕಲ್ಲಂಗಡಿ ಹಣ್ಣ್ ಕಿತ್ಕೊಂಡ್ ಹೋಗನ್ ಬಾರ್ಲಾ ಅಂತ ಹೇಳ್ಬಿಟ್ಟು ಕರ್ಕೊಂಡ್ ಹೋಗ್ಬಿಟ್ಟು ಆ ಅಣ್ಣ ನೆಂಟ್ರ ಮನೆಗ್ ಹೋಗೈತೆ, ನಾಮಕರಣಕ್ ಹೋಗೈತೆ ಅಂತ ಸುಳ್ಳು ಸುಳ್ಳೆ ಹೇಳ್ಬಿಟ್ಟು ನೋಡಿದ್ರೆ ಅವಣ್ಣ ಮಂತವ್ಲನೇ ಐತಲ್ಲದಲ್ಲೋ. ನಿನ್ನ ಇನ್ನೊಂದ್ ದಿವಸ ನಿನ್ ಮಾತ್ ಕೇಳ್ಕೊಂಡ್ ನಾವ್ ಏನಾರು ಎಲ್ಲಾರು ಹೋದ್ರೆ ಮುಗೀತು ನಮ್ ಕತೆ. ಆ ಇನ್ನೊಂದ್ ದಿವಸ ಇವ್ನಿಗೆಲ್ಲೂ ಕರ್ಕಬಾರ್ದು ಕಡ್ಲ ಸುನಿಲ, ಇವ್ನ್ ಸವಾಸ ಅಲ್ಲ. ಹೋಗಪ್ಪ ನೀನು, ನಿಮ್ ಜ ನಮ್ ಜೊತೆನೆ ಬರ್ಬೇಡ ನೀನು.
ಲೋ ಯಾಕಲ್ಲ ಚಂದು ಹಿಂಗ್ ಬೈತಿದ್ಯಾ? ದೇವ್ರಾಣೆಗಳು ನನ್ಗೆ ಗೊತ್ತಿರಲ್ಲ ಕಣಲೋ, ನನ್ ಮುಂದೆನೇ ಅವಣ್ಣ ಹೋಯ್ತ್ ಕಣಲೋ ನಿನ್ನೆ ಇನ್ನೂ. ನನ್ಗೆ ಅವಣ್ಣ ಬ ಇಷ್ಟು ಬೇಗ ಬರುತ್ತಂತ ನನ್ಗೆ ದೇವ್ರಾಣೆಗಳು ಗೊತ್ತಿರಲ್ಲ ಕಣ್ರಲ್ಲ. ನಾನೇನೋ ಫ್ರೆಂಡ್ ಅಂತ ಜೊತೆ ಕರ್ಕೊಂಡು ಹೋದ್ರೆ ಬಾಯಿ ಬಂದು ಬೈತಿದಾರೆ. ಹಂಗಾರೆ ನಿಮ್ ಜೊತೆ ಹೋಗಿದ್ದ ದಿವಸ ಯಾವತ್ತೂ ನಾವ್ ಯಾರ ಹತ್ರನೂ ಸಿಗಾಕೊಂಡೇ ಇಲ್ವಾ? ನನಗ್ ಮಾತ್ರ ಬಾಯಿ ಬಂದು ಬೈತಿದ್ರಲ್ಲ ಇಬ್ರಾಳು ಸೇರ್ಕೊಂಡ್ಬಿಟ್ಟು. ಆಯ್ತು ಹೋಗ್ರಿ, ನಿಮ್ ಜೊತೆನೂ ಬರಲ್ಲ ಎಲ್ಲೂ ಬರಲ್ಲ, ನಾನು ಹೋಗ್ತೀನಿ ಬಿಡ್ರಿ. ಆ ಏನೋ ಫ್ರೆಂಡ್ ಅಂತ ಕರ್ಕೊಂಡು ಹೋದ್ರೆ ಬಾಯಿ ಬಂದಂಗ್ ಬೈತಿದಾರೆ ನನ್ ಮಕ್ಳು. ಹೋಗ್ರಲ್ಲ, ನಿಮ್ ಜೊತೆ ಇನ್ನೊಂದ್ ದಿವಸ ನಾನೇ ಬಂದ್ರೆ ಕೇಳ್ರಲ್ಲ.
ಸುನಿಲ, ಹ್ಮ್ ಎದ್ರಕೊಂಡ್ ಓಡ್ ಬಂದು ನೋಡು, ಚಪ್ಲಿ ಎಲ್ಲ ಎಲ್ಲೆಲ್ಲಿ ಬಿಟ್ಟಾಕ್ ಬಂದೆ ಅಂತ ನನಗೆ ಗೊತ್ತಿಲ್ಲ ಕಣ್ಲ. ಎಲ್ಲೆಲ್ಲಿದಾವೋ ಏನೋ, ಏನ್ ಮಾಡ್ದಪ್ಪ ಒಂದು ಗೊತ್ತಾಗ್ತಿಲ್ಲ. ಇವಾಗ ಹೋಗಿ ಹಾಕೊಂಬರೋಣ. ನಿನ್ ತಲೆಯಲ್ಲಿ ಏನಾಯ್ತಲ್ಲ ಚಂದು, ಸುಮ್ಮನೆ ಇವಾಗ ಬಾಳ, ಆಮೇಲೆ ಬೇಕಾದ್ರೆ ಸಂಜೆ ಕಡೆಯಿಂದ ಬಂದು ಹಾಕೊಂಡ್ ಬಂದ್ರೆ ಆಗುತ್ತೆ. ತೋಟದ ಬರ್ತೀನಿ ನಮ್ ತಾತನ್ ಜೊತೆ, ಅವಾಗ ಬೇಕಾರೆ ನಾನೇನೇ ಹಾಕೊಂಡ್ ಬರ್ತೀನಿ ಸುಮ್ಮನಿರು. ಇವಾಗ ಹೋದ್ರೆ ಅವಣ್ಣ ಅದೇ ರೋಡಲ್ಲಿ ಬರ್ತಿರುತ್ತೆ, ನಾವೇ ಪಕ್ಕ ಅಂತ ಗೊತ್ತಾಗ್ಬಿಡುತ್ತೆ. ಬೇಡ ಕಣ್ ಸುಮ್ನಿರು, ಆಮೇಲೆ ಬೇಕಾದ್ರೆ ಸಂಜೆ ಕಡೆಯಿಂದ ನಾನು ಯಾರು ಏನ್ ಹಾಕೊಂಡ್ ಹೋಗಲ್ಲ ನಿನ್ ಚಪ್ಲಿನ, ಸುಮ್ನಿರು. ಅವೇ ಅವೆಲ್ಲ ಸೌದೋಗಿದ್ವು, ಹೋದ್ರೆ ಬೇಕಾದ್ರೆ ಹಾಕೊಂಡ್ ಹೋಗ್ಲಿ ಯಾವ್ದಾದ್ರೂನು, ಏನು ಆಗಲ್ ಕಣ್ ಸುಮ್ನಿರು. ಇವಾಗ ಒಂದ್ ಕೆಲ್ಸ ಮಾಡು, ಡೌಟ್ ಬರ್ದಂಗೆ ನೀನ್ ನಿಮ್ ಮನೆಗ್ ಹೋಗು, ನಾನ್ ನಮ್ ಮನೆಗ್ ಹೋಗ್ತೀನಿ. ಡೌಟ್ ಬರ್ಲೇಬಾರ್ದು. ಹೆಂಗಿದ್ರು ಆ ಅಣ್ಣನ ಕಣ್ಣಿಗೂ ಬಿದ್ದಿಲ್ಲ ಏನಿಲ್ಲ ನಾವು. ಹೋಗ್ಬಿಡು ಸುಮ್ನೆ, ಹೆಂಗ ಬಚಾವ್ ಆಗ್ಬಿಟ್ಟು ಈ ನನ್ ಮಗನ್ ಪ್ರವೀಣನ್ ಮಾತ್ ನೆನ್ಕೊಂಡು ಇನ್ನೊಂದ್ ದಿವಸ ಹೋಗ್ಬೇಡ. ನನ್ಗೆ ಯಾಕ ಡೌಟ್ ಇತ್ತು ಈ ನನ್ ಮಗನ್ ಮಾತು ನೆಂಬಾರ್ದು ಅಂತ ಹಂಗನು ಅನ್ಕಂಡೆ. ಈಗ್ಲೂನು ಹಂಗೆ ಆಯ್ತು ನೋಡು, ಅನ್ಯಾಯವಾಗಿ ಸಿಗಾಕೊಂಡ್ಬಿಡವ ಕಣಲೋ ಸುನಿಲ. ನಿನ್ ಮಾತ್ ನಾನು ಮುಂಚೆನೇ ಕೇಳಿದ್ರೆ ಹೆಂಗ ಮಂತವ್ರಾದವ್ರು ಸುಮ್ನೆ ಹೋಮ್ವರ್ಕಾರು ಬರ್ಕೊಂತಿದ್ದು. ನನ್ ಮಗನ್ ಪ್ರವೀಣನ್ ಮಾತ್ ಕೇಳ್ಕೊಂಡು ಅನ್ಯಾಯವಾಗಿ ಸಿಗಾಕೊಂಡ್ಬಿಡ್ತಿದ್ವಲ್ಲೋ. ಹ್ಮ್ ಸರಿ ಹೋಗು, ನಿಮ್ ಮನೆಗ್ ನೀನ್ ಹೋಗು, ನಾನ್ ನಮ್ಮ ಮನೆಗ್ ಹೋಗ್ತೀನಿ. ಏ ಅಡ್ಗೆ ಎಲ್ಲ ಮಾಡಿ ರೆಡಿ ಆಯ್ತು, ಸಾಂಬಾರೆಲ್ಲ ಮುದ್ದೆ ಅನ್ನ ಇವೆಲ್ಲದನ್ನು ರೆಡಿ ಆಯ್ತು. ಬೆಳಿಗ್ಗೆ ಬೇರೆ ನೀನು ಮಾಮ ತಿಂಡಿ ಬೇರೆ ಸರಿಯಾಗಿ ತಿಂದಿಲ್ಲ ಏನಿಲ್ಲ. ಹಾ ಅತ್ಲಾಗ ಹಾಕೊಂಬರೋಣ, ಅತ್ಲಾಗೆ ಊಟ ಮಾಡ್ತೀರಾ?
ಹೋಗಮ್ಮ, ಹೊಟ್ಟೆ ಹಸಿತೈತೆ. ಬೆಳಿಗ್ಗೆ ಬೇರೆ ಅದೆಂತದ ಚಿತ್ರಾನ್ನ ಮಾಡಿದ್ದೆ, ಅದ್ ಯಾಕ ಹೊಟ್ಟೆ ತುಂಬಲಿಲ್ಲ ಏನಿಲ್ಲ. ಹೋಗಮ್ಮ ಬಿರ್ನೆ ಹಾಕಂಬ ಹೋಗು, ಹೊಟ್ಟೆ ಎಲ್ಲ ನನ್ಗಂತೂ ಗುಡು ಗುಡು ಅಂತೈತೆ. ಕಣಮ್ಮ ಸರೋಜಮ್ಮ, ಈ ಹುಡುಗ ಎತ್ಲಾಗೋದ? ಮನೇಲಿದಾನ ಏನು ಎಲ್ಲಾರ ಹೋಗಿದಾನ ಆಟ ಆಡ ಗಿಟಾಡಕ್ಕೆ?
ಕಣ್ಮಮ್ಮ, ಅವ್ನ್ ಮಂತವಿಲ್ಲ. ಆ ಚಂದು ಬಂದು ಎಲ್ಲ ಏನೋ ಪ್ರಾಕ್ಟೀಸ್ ಮಾಡ್ಬೇಕು, ಮಂತವ್ಲೆ ನೀನು ಒಂದ್ ಗಳಿಗೆ ಆಟ ಆಡ್ತೀವಂತ ಕರ್ಕೊಂಡು ಹೋದ ಕಣ್ಮಮ್ಮ ಅವನು.
ಯಾಕಂಡ್ ಸರೋಜಮ್ಮ, ನೀನ್ ಆ ಹುಡುಗರು ಮಾತು ಕೇಳ್ಕೊಂಡ್ ಕಳ್ಸಿಯಲ್ಲ, ಎಲ್ಲೋದ್ರು ಏನೋ ಅವ್ರ ಕತೆಗಳು ಒಂದೊಂದ ಎರಡೆರಡ ಇಬ್ರಾಳು ಸೇರ್ಕೊಂಡ್ಬಿಟ್ರೆ ಅವರು ಮಂತಾವ್ ಇರ್ತವೆ ನನ್ನಮ್ಮ. ನೀನು ಈಗ ಊಟ ಮಾಡೋ ಟೈಮಲ್ಲಿ ಹುಡುಗ ಎತ್ಲಾಗ್ ಹೋದ ಅಂತ ಎಲ್ಲ ಹುಡ್ಕೊಂಡ್ ಹೋಗೋದ್ ಇವಾಗ? ಆ ಅವಾಗ ಕರ್ಕೊಂಬರ್ತೀನಿ ಅತ್ಲಾಗಿ. ಆ ಹುಡ್ಗ ಆಟ ಆಡ್ಕೊಂಡು ಊಟ ಮಾಡಲ್ಲ ಏನಿಲ್ಲ, ಬೆಳಿಗ್ಗೆನೂ ಸರಿಯಾಗಿ ತಿಂಡಿನೂ ತಿಂದಿಲ್ಲ ಏನಿಲ್ಲ. ಹೋಗ್ ಕರ್ಕೊಂಬ ಒಡಗೆ, ಊಟ ಮಾಡ್ಲಿ ಹೊಟ್ಟೆ ತುಂಬಾ.
ಕಣಜು, ಈಗ ಎಲ್ಲೋದ ಅಂತ ಅವ್ನಿಗೆ ಎಲ್ಲಿ ಹುಡ್ಕೊಂಡು ಹೋಗೋಣ ನಾನು ಈ ಬಿಸಿಲಲ್ಲಿ? ಹಾ ಹೋಗತ್ಲಾಗಿ ಈ ಹುಡುಗನಿಂದ ಒಂದೊಂದ ಎರಡೆರಡ ಅಯ್ಯ ಅನ್ಬೇಕು, ನಮ್ಗಂತೂ ತಲೆ ಕೆಟ್ಟ ಹೋಗ್ಬಿಟ್ಟೈತತ್ಲಾಗಿ. ಈಗ ನೋಡ್ರಿ ಬಂದ ನೋಡ್ರಿ, ಅದೇನ್ ಕೇಳ್ರಿ, ಎಲ್ಲೋಗಿದ್ದ ಕೇಳ್ರಿ. ಹೇಳಲ್ಲ ಪಾಪ, ಎಲ್ಲ ಹೋಗಿದ್ದೆ? ಹೇಳ್ದಂಗ್ ಕೇಳ್ದಂಗೆ ಊರ್ ಊರ್ ಸುತ್ತಾಡಕ್ ಹೋಗ್ತಿಯಲ್ವ ನೀನು? ಈ ಬಿಸಿಲಲ್ಲೇನೋ ಹೋಗೋದು? ನೋಡು ಮಕ ಮಾಡ್ಕೊಂಡ್ ಬಂದಿರೋದ್ ನೋಡು, ಆ ಬೆವ್ರು ಬರ್ತಿರೋದ್ ನೋಡು, ಎಲ್ಲೋ ಹೋಗಿದಂ ಕಣಮ್ಮ ಇವನು. ನೋಡಿ ಎಷ್ಟು ಸುಸ್ತಾಗ್ ಬಂದಿರೋದ್ ನೋಡಲ್ಲಿ, ಅವ್ನ್ ಮಕ ನೋಡು ಆಗಿರೋದು. ಹಾ ಏ ಎಲ್ಲೋ ಹೋಗಿರೋ ಕಣಜಿ. ನಾನು ಚಂದು ಮಂತವ್ಲನೇನ ಆಟ ಆಡ್ತಿದ್ದು. ನಾನು ಆ ಚಂದು ಮಂತವಿಂದ ಇಲ್ಲಿ ಓಡ್ ಬಂದೆ ನೋಡು, ಅದಕ್ಕೆ ಹಿಂಗ್ ಸುಸ್ತಾಗಿದ್ದೀನಿ ಅಷ್ಟೇ ನನಗೆ, ಇನ್ನೇನಿಲ್ಲ. ನಾನು ಎಲ್ಲೂ ಹೋಗಿರಲ್ ಕಣಜಿ. ಬಾರಜಿ ಊಟ ಮಾಡೋಣ, ಹೊಟ್ಟೆ ಹಸಿತೈತೆ, ಉಂಬಕ್ಕಿಡ್ ಬಾರಜಿ. ನೋಡ್ದ ಈ ಹುಡುಗನ್ನ, ಹಾ ಇಷ್ಟೊಂದು ಹೊಟ್ಟೆ ಹಸ್ಕೊಂಡು ಇವಾಗ ಊಟ ಮಾಡ ಬಾರಾಜಿ ಅಂತಿದಾನಲ್ಲ, ಏನ್ ಮಾಡ ಈ ಹುಡುಗನ್ನ? ಹಾ ಆಟ ಆಡಕ್ ಹೋಗ್ಬಿಡ್ತಾನೆ, ಹೊಟ್ಟೆ ಹಸ್ಕೊಂಬಂದು ಇವಾಗ ಉಂಬಕ್ಕಿಡ್ರಿ ಅಂತೀರ ನೋಡು. ಹ್ಮ್ ಹೋಗ ಮಾತ್ಲಾಗಿ ಅಕ್ಕಂಬ ಓಡೋಗು, ಊಟ ಮಾಡೋ ನೋಡೋಗು, ಹೊಟ್ಟೆ ಹಸ್ಕೊಂಡಿರೋದ್ ನೋಡ ಹುಡುಗ. ಹಾ ಹೋಗತ್ಲಾಗಿ. ಏ ಅದೇ ಈ ಪೀಸ್ಗಳು ಗಟ್ಟಿ ಇದಾವ್ ಕಣಜಿ, ನನಗ್ ತಿನ್ನಕ್ ಆಗ್ತಿಲ್ಲ. ಮೆತ್ತನೆಗಿರೋ ಪೀಸ್ ಹಾಕಮ್ಮ, ನನಗ್ ತಿನ್ನಕ್ ಆಗ್ತಿಲ್ಲ. ಸುಮ್ನೆ ತಿನ್ಲ ಪಾಪ, ಇರವೇ ಇವು. ಹಾ ಮಟನ್ ಪೀಸ್ ಎಲ್ಲ ಹಿಂಗೆ ಗಟ್ಟಿಯಾಗಿ ಇರ್ತವೆ. ಆ ಕೋಳಿದಂದ್ರೆ ಈರಿ ಗೀರಿ ಇರ್ತವೆ, ಆ ಕೋಳಿ ಜುಟ್ಟು ಅವು ಇವು ಇದ್ರೆ ನಾನು ನೋಡಾರ ಹಾಕ್ತೀನಪ್ಪ ಮೊಟ್ಟೆ ಗಿಟ್ಟೆ. ಇದ್ರಲ್ಲಿ ಯಾವ್ದಂತ ಹಾಕನ್ ಹೇಳು? ತಿನ್ನು ನಿಧಾನಕ್ಕೆ. ಪಾಪ ಸುನಿಲ ಬಾರಪ್ಪ, ನಾನ್ ತಿನ್ನಿಸ್ತೀನಿ ಬಾಯಿಲಿ, ನಿನಗ್ ತಿನ್ನಕ್ ಬರಲ್ಲ, ಬಾಯಿಲಿ ತಿನ್ನಿಸ್ತೀನಿ ಬಾ. ಮಾಮ ಸಾಂಬಾರ್ ಚೆನ್ನಾಗೈತಾ? ಹಾ ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗೈತಾನೆ?
ಕಣಮ್ಮ, ಸಾಂಬಾರ್ ಮಾತ್ರ ಮುದ್ದೆಗೂನು ಅದಕ್ಕೂ ಭಾಳ ಚೆನ್ನಾಗಿ ಒಂತೈತೆ. ಹಾ ಉಪ್ಪು ಖಾರ ಎಲ್ಲ ಕರೆಕ್ಟಾಗೂ ಐತೆ, ಚೆನ್ನಾಗೂ ಐತೆ ಸಾಂಬಾರು. ಹಂಗೆ ನೆನೆ ನೆಣವಾಗಿ ಬೇರೆ ಇತ್ತು ನೋಡು, ಅದಕ್ಕೂ ಅದಕ್ಕೂ ಭಾಳ ಚೆನ್ನಾಗೈತೆ ಸಾಂಬಾರು ಮಾತ್ರ. ಮಣಿ ಸರೋಜಮ್ಮ, ನೀನು ಹಾಕೊಂಡು ಊಟ ಮಾಡಿ ಬಾರಮ್ಮ ಮಾತ್ಲಾಗಿ, ನೀನು ಎಷ್ಟೊತ್ತಂತ ಕಾಯ್ಕೊಂಡಿರ್ತೀಯ ಪಾಪ. ನೀನು ಬೆಳಿಗ್ಗೆ ತಿಂಡಿ ತಿಂದವಳು ಅಲ್ಲ, ಎರಡೂವರೆ ಹತ್ತತ್ರ ಆಗೈತೆ, ಬಾ ನೀನು ಊಟ ಮಾಡಿ ಬಾರಮ್ಮ ಮಾತ್ಲಾಗಿ ಕುತ್ಕೊಂಡು.
ಇಲ್ಲ ಕಣಮ್ಮಮ್ಮ, ನೀವು ಊಟ ಮಾಡ್ರಿ, ಅವ್ರು ಬಂದಾದ್ಮೇಲೆ ಇಬ್ರಾಳುನು ಒಟ್ಟಿಗೆ ಊಟ ಮಾಡ್ತೀವಿ, ನೀವು ಮೂರು ಜನನು ಊಟ ಮಾಡ್ರಿ ಇವಾಗ. ನೋಡಿದ್ರೇಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವೀಡಿಯೋಸ್ಗಳನ್ನೆಲ್ಲ ವೀಕ್ಷಣೆ ಮಾಡಿ ನಮಗೆ ಸಪೋರ್ಟ್ ಮಾಡ್ತಿದ್ದೀರೋ ನಿಮ್ಗೆಲ್ಲರಿಗೂ ಕೂಡ ಈ ಚಾನೆಲ್ನ ಪರವಾಗಿ, ಈ ಗೌರಜ್ಜಿ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.